ಸಾಹೇಬ್ರಿಗೆ ಆಲ್ರೆಡಿ ತಮಗೆ ವಿಸ್ತಾರವಾಗಿ ಎಲ್ಲ ತಿಳಿಸಿದ್ದಾರೆ, ಯಾವ ಥರ ನಾವು ಈ ಒಂದು ಸಂದರ್ಭದಲ್ಲಿ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಅಂತ. ಎಲ್ಲರಲ್ಲೂ ಸಾರ್ವಜನಿಕರಲ್ಲಿ ನನ್ನ ಕೋರಿಕೆ ಇಷ್ಟೇ, ಯಾವುದೇ ವದಂತಿಗಳಿಗೆ ಕಿವಿಗೊಡಬೇಡಿ. ಯಾವುದೇ ಸುದ್ದಿ, ಸುಳ್ಳು ಸುದ್ದಿಗಳ ಅಥವಾ ಏನಾದರೂ ಒಂದು false message social media, example WhatsApp ಅಥವಾ ಫೇಸ್ಬುಕ್ ಯಾವ್ದಾದ್ರು ಬಂದರೂ K S P fact check ಅಂತ ಇದೆ, Karnataka state police fact check ಅಂತಿದೆ, ಅದರಲ್ಲಿ ಫ್ಯಾಕ್ಟ್ ಚೆಕ್ ಮಾಡ್ಕೊಂಡು ಮಾಡಿ. ಅನಾವಶ್ಯಕವಾಗಿ ನಾವು ಸುಳ್ಳು ಸುದ್ದಿನ ಪ್ರಸಾರ ಮಾಡೋದು ಕಾನೂನು ಪ್ರಕಾರ ಶಿಕ್ಷಾರ್ಹವಾಗಿರ್ತದೆ. ಅದರಲ್ಲೂ ಸಹಿತ ಈ ಈ ಹಿಂದೆ ಯಾರ್ಯಾರು ಆ ಥರ ಒಂದು ಸಾರ್ವಜನಿಕರಿಗೆ ದಾರಿ ತಪ್ಪಿಸುವಂಥ ಸಂದೇಶವನ್ನು ಎಲ್ಲ ಕೊಟ್ಟಿದ್ದಾರೆ ಅಂಥವ್ರ ಮೇಲೆ ಈ ಹಿಂದೆನೂ ಕಾನೂನು ಕ್ರಮ ಜರುಗಿಸಲಾಗಿದೆ, ಮುಂದೆನೂ ಸಹ ಜರುಗಿಸಲಾಗುವುದು. ಜೊತೆಗೆ ಪ್ಲೇಸಸ್ ಆಫ್ ಹೈ ಫುಟ್ಫಾಲ್ ಅಂದರೆ ಜನಗಳು ಎಲ್ಲಿ ಜಾಸ್ತಿ ಸೇರ್ತಾರೆ, ದೇವಸ್ಥಾನ ಅಥವಾ foot bus stand, railway station, ಅಲ್ಲಿ ಸಹಿತ ನಾವು ಆಗಿಂದಾಗೆ ನಿಯಮಿತವಾಗಿ ಎ ಸಿ ಚೆಕ್ಕನ್ನು ಸಹಿತ ನಾವು ಮಾಡ್ತಾಯಿದ್ದೀವಿ. ಸಾರ್ವಜನಿಕರು ಯಾರು ಭಯಪಡೋ ಭಯಪಡುವ ಅವಶ್ಯಕತೆ ಇಲ್ಲ. ಏನಾದರೂ ವಿಶೇಷತೆ ಅಥವಾ ಏನಾದರೂ ಸಂಶಯಾಸ್ಪದ ಅಥವಾ ಏನಾದರೂ ಒಂದು ಅವರಿಗೆ ಮಾಹಿತಿ ಇದ್ದರೆ ಅದನ್ನು ತಕ್ಷಣ ಒನ್ ಒನ್ ಟೂಗೆ ಅವರು ಅದನ್ನು ಶೇರ್ ಮಾಡ್ಬೋದು. ಯಾರು ಶೇರ್ ಮಾಡಿರ್ತಾರೆ ಅವರ ಮಾಹಿತಿಯನ್ನು ಸಹಿತ ನಾವು ಗೌಪ್ಯವಾಗಿ ಇಡ್ತೀವಿ. ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಒಟ್ಟಾಗಿ ನಾವು ಒಗ್ಗೂಡಿ ನಮ್ಮ ಒಂದು ಈ ಈ ಸಂದರ್ಭವನ್ನು ನಾವು ಎಲ್ಲರೂ ಒಟ್ಟಾಗಿ ಎದುರಿಸ್ಬಿಟ್ಟು ಮುಂದೆ ಬರೋಣ ಅಂತ ನಾನು ಎಲ್ಲರಲ್ಲೂ ಈ ಸಂದರ್ಭದಲ್ಲಿ ವಿನಂತಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಪೊಲೀಸ್ ಇಲಾಖೆಯೂ ಸಹಿತ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಈಗ ಚೆಕ್ ಪೋಸ್ಟ್ಗಳನ್ನು ಸಹಿತ ಮಾಡ್ಕೊಂಡಿದ್ದೀವಿ. ಆ ಚೆಕ್ ಪೋಸ್ಟ್ಗಳು ಸಹಿತ ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ. ಇನ್ನೂ ಏನಾದರೂ ವಿಶೇಷತೆ ಇದ್ದರೆ ದಯವಿಟ್ಟು ಎಲ್ಲರೂ ಒನ್ ಒನ್ ಟೂಗೆ ಕಾಲ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಸರ್, ನಮ್ಮ ಕಂತೆ ಪ್ರವಾಸಿ ತಾಣಗಳು ಮತ್ತು ಸಂತೆಗಳೆಲ್ಲ ನಡೆಯುತ್ತೆ ಸರ್, ಅಲ್ಲಿ ಹೆಚ್ಚಿನ
ಪ್ರವಾಸ ತಾಣ ಮತ್ತು
ಸಂತೆಗಳು.
ಹಾಂ ಅದೇ ಥರ ಪ್ರವಾಸಿ ತಾಣಗಳಿರ್ಬೋದು, ಡ್ಯಾಮ್ಸ್ ಇರ್ಬೋದು, ಅಥವಾ ಕೆಲವೊಂದು ದೇವಸ್ಥಾನಗಳಿರ್ಬೋದು, ಮತ್ತು ಸಂತೆಗಳಲ್ಲೂ ಸಹಿತ ಈ ಎಲ್ಲೆಲ್ಲಿ ಹೆಚ್ಚು ಜನ ಸೇರ್ತಾರೆ ಅಲ್ಲಿ ನಾವು ಹೆಚ್ಚಿನ ವಿಶೇಷ ನಿಗಾ ವಹಿಸ್ತೀವಿ. ಈಗ ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ ಹಾಗೆ ಪೂರ್ವ ನಿಗದಿತವಾಗಿ ನಡೆಯೋದು ಬೇರೆ ಮತ್ತು ಹೊಸದಾಗಿ ಕಾರ್ಯಕ್ರಮ ಆಯೋಜನೆ ಮಾಡೋದು ಬೇರೆ. ಹೊಸದಾಗಿ ಕಾರ್ಯಕ್ರಮ ಆಯೋಜನೆ ಎಲ್ಲೆಲ್ಲಿ ಮಾಡಬೇಕು ಅಂತ ಆಯೋಜಕರು ಈಗ ಪೂರ್ವ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ಅವರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ನಾನು ಸಹಿತ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದರೆ ಆದಷ್ಟು ಸಂಖ್ಯೆಯನ್ನು ಮಿತಿಗೊಳಿಸಲು ತಾವೆಲ್ಲ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ತೇನೆ.